Naa Burkha Tegedu Baruve ನೀ ಧರ್ಮದ ವಸ್ತ್ರ ಕಳಚಿ ಬಾ. ನಾ ಬುರ್ಖಾ ತೆಗೆದು ಬರುವೆ ನೀ ಧರ್ಮದ ವಸ್ತ್ರ ಕಳಚಿ ಬಾ. ಸಾರುವ ಜಗಕ್ಕೆ ಅಲ್ಲಾ ದೇವ ಬೇರೆಲ್ಲ ಒಂದೆಂದು, ಸಾರುವ ಜಗಕ್ಕೆ ಅಲ್ಲಾ ದೇವ ಬೇರೆಲ್ಲ ಒಂದೆಂದು. ಗುಡಿಯ ಗಂಟೆ ಬಾರಿಸುವಾಗ, ಗುಡಿಯ ಗಂಟೆ ಬಾರಿಸುವಾಗ ಚರ್ಚಿನ ಪ್ರಾರ್ಥನೆ ಮಸೀದಿಯ ಆಜಾನಿನ ಧ್ವನಿ ಧ್ವನಿಸುತ್ತಿರಲಿ. ಗುಡಿಯ ಗಂಟೆ ಬಾರಿಸುವಾಗ ಚರ್ಚಿನ ಪ್ರಾರ್ಥನೆ ಮಸೀದಿಯ ಆಜಾನಿನ ಧ್ವನಿ ಧ್ವನಿಸುತ್ತಿರಲಿ. ಕೇಳುಗರ ಕಿವಿಗೆ ಇಂಪಾಗಿ ಹೊಸದೊಂದು ರಾಗ ಹೊರಹೊಮ್ಮಲಿ. ಕೇಳುಗರ ಕಿವಿಗೆ ಇಂಪಾಗಿ ಹೊಸದೊಂದು ರಾಗ ಹೊರಹೊಮ್ಮಲಿ. ಮಂದಿರದ ಮೇಲೆ ನಲಿದ ಹಕ್ಕಿಗಳು, ಮಂದಿರದ ಮೇಲೆ ನಲಿದ ಹಕ್ಕಿಗಳು ಮಸೀದಿಯ ಮೀನಾರಿನಲ್ಲಿ ಗೂಡು ಕಟ್ಟಲಿ, ಮಸೀದಿಯ ಮೀನಾರಿನಲ್ಲಿ ಗೂಡು ಕಟ್ಟಲಿ. ಹಕ್ಕಿಗಳಿಗೆ ಮಕ್ಕಳುಟ್ಟಿ ಮಂದಿರ ಮಸೀದಿ ಒಡೆವ ಜನಕ್ಕೆ ಶಾಂತಿ ಸಾರಲಿ. ಮಂದಿರ ಮಸೀದಿ ಒಡೆವ ಜನಕ್ಕೆ ಶಾಂತಿ ಸಾರಲಿ. ಮಂದಿರ ಮಸೀದಿ ಸ್ತೂಪ ಚರ್ಚು ಬಸೀದಿ ಅಳಿವ ಸ್ಥಾವರವು. ಮಾನವೀಯತೆಯ ಅರಿವಿನೊಳಗೆ ಧರ್ಮಾಂಧತೆಯ ಕೊಳೆಯ ತೊಳೆದು, ಮಾನವೀಯತೆಯ ಅರಿವಿನೊಳಗೆ ಧರ್ಮಾಂಧತೆಯ ಕೊಳೆಯ ತೊಳೆದು ವಿಶ್ವಶಾಂತಿ ನೆಲೆಸಲಿ, ವಿಶ್ವಶಾಂತಿ ನೆಲೆಸಲಿ, ವಿಶ್ವಶಾಂತಿ ನೆಲೆಸಲಿ.